ಹಲವಾರು ವರ್ಷಗಳಿಂದ ಗ್ರಾಮಸ್ಥರು ತಿರುಗಾಡ್ತಾ ಇದ್ದ ದಾರಿಯಿಂದ ಜಮೀನಿನ ಮಾಲೀಕನೊಬ್ಬ ಜೆಸಿಬಿ ಯಂತ್ರದ ಮೂಲಕ ರಸ್ತೆಗೆ ಅಡ್ಡಲಾಗಿ ಗುಂಡಿ ತೆಗೆದು ತಡೆಯೊಡ್ಡಿದ್ದ ಪರಿಣಾಮ ಕುಶಾಲನಗರ ಸಮೀಪದ ಜೇನುಕಲ್ಲು ಬೆಟ್ಟದ ರವಿಕುಮಾರ ಎಂಬಾತನನ್ನ ಕೂಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ದೂರಿನ ಮೇರೆಗೆ ಸ್ಥಳಕ್ಕೆ ಆಗಮಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಈ ಕುರಿತು ಮಾತನಾಡಿದ ಕೂಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರು, ಜೇನುಕಲ್ಲು ಬೆಟ್ಟದ ಸರ್ವೆ ನಂಬರ್ 1/2ನಲ್ಲಿ ಇಲ್ಲಿನ ನಿವಾಸಿ ಪುರುಷೋತ್ತಮ ಎಂಬುವರ ಮನೆಗೆ ತೆರಳುವ ರಸ್ತೆಯಿಂದ ಪಕ್ಕದಲ್ಲೇ ಜಮೀನು ಹೊಂದಿರುವ ರವಿಕುಮಾರ ದ್ವೇಷದ ಹಿನ್ನೆಲೆಯಲ್ಲಿ ಭಾನುವಾರ ರಜಾ ದಿನವಾದ ಕಾರಣ ಸಮಯ ಸಾಧಿಸಿ ಜೆಸಿಬಿ ಯಂತ್ರದಿಂದ ರಸ್ತೆಗೆ ಅಡ್ಡಲಾಗಿ ಗುಂಡಿ ತೆಗೆದದ್ದು ಕಾರಣ ಕೇಳಿದಾಗ ಮನೆ ನಿರ್ಮಾಣ ಮಾಡ್ತಾ ಇರುವುದಾಗಿ ತಿಳಿಸಿದ್ದಾನೆ. ಏನೇ ಇರಲಿ, ಗ್ರಾಮ ಪಂಚಾಯಿತಿಯ ಅನುಮತಿ ಪಡೆದ ನಂತರ ನೀನು ಮನೆ ನಿರ್ಮಾಣ ಮಾಡು. ಅಲ್ಲದೆ ನಾಳೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಾವು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಕಾಮಗಾರಿ ಮುಂದುವರಿಸುವಂತ ಸೂಚನೆ ನೀಡಲಾಗಿದೆ ಎಂದು ಇದೇ ಸಂದರ್ಭ ತಿಳಿಸಿದರು. ನಂತರ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದ ಕೊಡಗು ಜಿಲ್ಲಾಧ್ಯಕ್ಷ ಕೆಆರ್ ಜಗದೀಶ್ ಮಾತನಾಡಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಅನಿಲ್, ಗ್ರಾಮಸ್ಥರಾದ ರಮೇಶ್, ಶಶಿ, ಕೃಷ್ಣಪ್ಪ, ಪುರುಷೋತ್ತಮ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ವತಿಯಿಂದ ಒಂದು ಅನುಮತಿ ಮೇಲೆ ಒಂದು ತೀರ್ಮಾನ ಕೊಟ್ಟಿದ್ದೀವಿ. ಇವತ್ತು ಭಾನುವಾರ ಆಗಿ ರಜಾ ಆಗಿರೋದ್ರಿಂದ ಯಾವುದು ಗಲಾಟೆ ಘರ್ಷಣೆ ಮಾಡ್ಕೊಳ್ಳೋದಂಗೆ ನಾಳೆ ಪಂಚಾಯತಿಯವರು PDO ಎಲ್ಲ ಸೇರಿಬಿಟ್ಟು ಅಧಿಕಾರಿಗಳ ಸೇರಿ ಒಂದು ತೀರ್ಮಾನ ಮಾಡಿ ಒಂದು ದಾರಿಗೆ ಒಂದು ತೀರ್ಮಾನ ಮಾಡಿ ನಾಳೆಗೆ ಮಾಡ್ಕೊಡೋಂಗೆ ನಾವೊಂದು ಅನುಮತಿ ಮೇಲೆ ಒಂದು ತೀರ್ಮಾನ ಕೊಟ್ಟಿದ್ದೀವಿ. ಈಗ ನಾಳೆ ಎಲ್ಲ ಅಧಿಕಾರಿಗಳು ಇರ್ತಾರೆ, ಬಂದು ಓಡಾಡೋಕ್ಕೆ ಅವ್ರಿಗೆ ಯಾವುದು ತೊಂದರೆ ಆಗದೆ ಇವರು ತೊಂದರೆ ಆಗದಂಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡಿದ್ದೀವಿ.
ನನ್ನ ಹೆಸರು ಜಗದೀಶ್ ಅಂತ, ನಾನು ಈ ಗ್ರಾಮಸ್ಥ. ಇದು ಹಲವಾರು 60 ವರ್ಷಗಳಿಂದ ಮಾಮೂಲಿ ತಿರುಗ್ತಿದ್ದಂಥ ಜಾಗ ಇದು. ಮತ್ತು ಈಗ ಒಂದು 5-6 ಜನಕ್ಕೆ ಸೌಕರ್ಯ ಆಗುವಂಥ ದಾರಿ ಇದು. ಹಲವಾರು ವರ್ಷಗಳಿಂದ ತೊಟ್ಲು ಮೂಲೆಯಿಂದ ಏನು ಜೇನುಕಲ್ ಬೆಟ್ಟ ಇದೆ, ಆ ಮೂಲೆಯಿಂದ ಈಗಲ್ಲ 60 ವರ್ಷಗಳ ಕಾಲದಿಂದ ಓಡಾಡ್ತಾ ಇದ್ದಾರೆ. ಇವತ್ತು ಈ ತೊಟ್ಟಲು ಮೂಲೆ ಏನು ನಾಲೆ ಕೊಲ್ಲಿ ಇದೆ, ಆ ಕೊಲ್ಲಿಯಿಂದ ಒಳಗೆ ತಿರುಗಿ ಅಂತ ಒಂದು ಜಾಗ ಕೊಟ್ಟು ಆ ಜಮೀನಲ್ಲಿ ಜಾಗ ಬದಲಿ ಮಾಡಿ ಮಾಡ್ತಾ ಇದ್ದಾರೆ. ಈ ಸರ್ಕಾರ, ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ, ಇವತ್ತು ಪ್ರತಿಯೊಂದು ಜಮೀನಿಗೂ ಸೌಕರ್ಯ ಮಾಡ್ಕೊಡ್ಬೇಕು, ಪ್ರತಿಯೊಬ್ಬರು ರೈತರಿಗೂ ಒಂದು ದಾರಿ ಮಾಡ್ಕೊಡ್ಬೇಕು ಅಂತ ಏನು ಸರ್ಕಾರ ಆದೇಶ ಮಾಡಿದೆ, ಅದರಂತೆ ನಾವು ಕಾನೂನು ಮೂಲಕವಾಗಿ ಕೇಳ್ತಾ ಇದ್ದೀವಿ ಹೊರತು ಬೇರೆ ಏನ ಹೇಳ್ತಾ ಇಲ್ಲ. ಅವ್ರು ಏನು ಕಾನೂನು ಗ್ರಾಮ ಪಂಚಾಯತ್ ಏನು ಕೂಡಿಗೆ ಗ್ರಾಮ ಪಂಚಾಯತಿಯವರು ಇವತ್ತು ನಾಳೆ ಬಂದು PDO ಸಾಹೇಬ್ರಾಗಿರ್ಬೋದು ಮತ್ತು ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು ಏನು ಅವರು ನ್ಯಾಯ ಮಾಡ್ತಾರೋ ಅದ್ರ ಮೇಲೆ ನಾವು ಇದು ಮಾಡ್ಕೊಳ್ಳೋಣ ಅಂತ ಇದ್ದೇವೆ. ನಾಳೆ ಬಂದು ಅಧಿಕಾರಿಗಳೆಲ್ಲ ಮಾಡ್ತಾರೆ ಅಂತ ಹೇಳಿ.
ನಮಸ್ಕಾರ, ಕೂಡಿ ಗ್ರಾಮ ಪಂಚಾಯತಿಯಿಂದ ಬಂದಿದ್ದೀವಿ. ಇಂಥ ಕೃಷ್ಣಪ್ಪನವರು ನಮಗೆ ದಾರಿ ಕೊಡೋದಿಲ್ಲ ಅಂತ ಅಡ್ಡಿಪಡಿಸ್ತಾರೆ ಅಂದ್ಬಿಟ್ಟು ದೂರು ಕೊಟ್ಟಿದ್ದರು. ಅದ್ರ ಮೇರೆಗೆ ಬಂದು ನಾವು ಸ್ಥಳ ಪರಿಶೀಲನೆ ಮಾಡಿ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈಗ ತಿಳಿ ಹೇಳ್ಬಿಟ್ಟು ಕೊಟ್ಟಿದ್ದೀವಿ. ನಾಳೆ ಬಂದು ಪರಿಶೀಲನೆ ಮಾಡಿ PDO ಅವರು ಕಾನೂನು ಕ್ರಮನ ಕೈಗೊಳ್ತಾರೆ. ನಿಮಗೆ ಮನವರಿಕೆ ಮಾಡಿಬಿಟ್ಟು ಕೆಲಸನ ಸ್ಥಗಿತಗೊಳಿಸ್ತೀವಿ.
ಯಾರು ಎಳ್ನೀರು?
ಹ್ಞೂ, ಎಳ್ನೀರಲ್ಲ, ಎಷ್ಟಿದೆ ಸರ್ಕಾರದಲ್ಲೇ ಆದೇಶ ಮಾಡಿ.
ಆಯ್ತಾ? ಸರಿ ಆಯ್ತು, ಹೋಗಿ ನೋಡೋಣ. ಅಣ್ಣ, ಏನು ಗೊತ್ತಣ್ಣ, ಇರೋದು ಒಂದ್ ದಿವಸ, ಸಾಯೋದು ಒಂದ್ ದಿವಸ, ಆಯ್ತಾ? ಹೋಗೋಣ ನಾಳೆ. ಏನು ಗೊತ್ತಣ್ಣ, ನಾವು ಹೊರಗಡೆ ಬಂದು ಹೋಗಿಲ್ಲ, ಆಯ್ತಾ? ನಮ್ಮ ಮುಂದೆ ಹೋದಾಗ.